ಎಲ್ರಿಗೂ ನಮಸ್ಕಾರ. ಸ್ಯಾಟಿಸ್ಫ್ಯಾಕ್ಷನ್ಗೆ ನಿಮ್ಮೆಲ್ರಿಗೂ ಸ್ವಾಗತ, welcome. ಇವತ್ತಿನ ಟಾಪಿಕ್ಕು ಭಯ ಮತ್ತು ಸೈಕಾಲಜಿಕಲ್ ಸೇಫ್ಟಿ. ಈ ಮಾತು ಯಾಕೆ ಬಂತು ಅಂತಂದರೆ, ನಿಮಗೆ ಗೊತ್ತಿರ್ಬೋದು, ಕಳೆದ ತಿಂಗಳು ಅಂದರೆ ಸೆಪ್ಟೆಂಬರ್ 19ನೇ ತಾರೀಕು ಪ್ರೆಸಿಡೆಂಟ್ ಟ್ರಂಪ್ ಅವರು H1B ವೀಸಾಕ್ಕೆ ಸಂಬಂಧಿಸಿದ ರಿಸ್ಟ್ರಿಕ್ಷನ್ಗಳನ್ನು ಎಲ್ಲ ಪಬ್ಲಿಷ್ ಮಾಡಿದಾಗ ಮೈನ್‌ಸ್ಟ್ರೀಮ್ ಅಮೇರಿಕದ ಅನೇಕ ವೃತ್ತಪತ್ರಿಕೆಗಳಲ್ಲಿ, ಪೀರಿಯಾಡಿಕಲ್ಸ್ಗಳಲ್ಲಿ ಅವರ ನಿಲುವಿಗೆ ಪೂರಕವಾಗಿ ಜನರ ದನಿಗಳು ಎದ್ದಿದ್ದು, ಹಾಗೆ ಅನೇಕರ ಬೆಂಬಲ ಕೂಡ ಅದಕ್ಕೆ ವ್ಯಕ್ತವಾಗಿತ್ತು. ನಾನು ಅಲ್ಲಿ ಇಲ್ಲಿ ಓದ್ತಾ ಓದ್ತಾ ಒಂದು ವಾಲ್ ಸ್ಟ್ರೀಟ್ ಜರ್ನಲ್ ಒಂದು ಆರ್ಟಿಕಲ್ ಪಬ್ಲಿಷ್ ಆಗಿತ್ತು. ಅದರಲ್ಲಿ ನೋಡ್ಕೊಂಡು ಬಂದಾಗ ಆ ಲೇಖನಕ್ಕೆ ಉತ್ತರ ಅನ್ನೋ ರೀತಿಯಲ್ಲಿ ಕೆಲವರು ಕಾಮೆಂಟ್ ಕೂಡ ಹಾಕಿದ್ರು. ಅದರಲ್ಲೊಬ್ಬರು, ಭಾರತದಂಥ ದೇಶಗಳಲ್ಲಿ ಅಷ್ಟೊಂದು ಇಂಜಿನಿಯರ್ಗಳು ಹುಟ್ಟೋದೇ ಹೌದಾದರೆ ಆ ದೇಶದಲ್ಲಿ ಇವತ್ತಿಗೂ ಯಾಕೆ ಅಂಥ ಒಳ್ಳೆ ಇನ್ನೋವೇಷನ್ ಕಾಣಿಸೋದಿಲ್ಲ, ಅಲ್ಲಿ ಯಾಕೆ ಇನ್ನೋವೇಷನ್ ಹುಟ್ಟೋದಿಲ್ಲ ಎನ್ನೋ ರೀತಿಯಲ್ಲಿ ತಮ್ಮ ಅನಿಸಿಕೆ ಬರೆದಿದ್ರು. ಆಗ ನಂಗನ್ನಿಸ್ತು, ನಮ್ಮಲ್ಲಿ ಉತ್ಪಾದನೆಗೊಳ್ಳೋ ಗ್ರಾಜ್ಯುಯೇಟ್ಗಳು, ಇಂಜಿನಿಯರ್ಗಳು, ಅವರನ್ನು ನಾವು ಸಮರ್ಪಕವಾಗಿ ಬಳಸ್ತಾ ಇದ್ದೀವಾ, ಅಥವಾ ಭಾರತ ಅನ್ನೋ ದೇಶದಲ್ಲಿ ಇನ್ನೋವೇಷನ್ ವಿಚಾರಕ್ಕೆ ಬಂದರೆ ಹೇಗೆ ಬದಲಾವಣೆ ಆಗ್ತಾ ಇದೆ ಕಳೆದ 10, 20, 30 ವರ್ಷಗಳಲ್ಲಿ ಅನ್ನೋ ರೀತಿಯಲ್ಲಿ ಅನೇಕ ಯೋಚನೆ ಬಂತು. ಅದರ ಜೊತೆಯಲ್ಲಿ ಭಾರತ ಇನ್ನೋವೇಷನ್ ವಿಚಾರದಲ್ಲಿ ಪ್ರಪಂಚದ ಉಳಿದ ಎಲ್ಲ ದೇಶಗಳಿಗೆ ಯಾವ ರೀತಿಯಲ್ಲಿ ಕಂಪೇರೇಟಿವ್ ಆಗಿ ನಿಲ್ಲುತ್ತೆ ಅನ್ನೋದನ್ನು ಕೂಡ ಯೋಚನೆ ಮಾಡಬೇಕು. ಈಗ ಇನ್ನೋವೇಷನ್ ಅಂದರೆ ಒಂದು ರೀತಿಯ ಒಂದು ಹೊಸ ಕಲ್ಪನೆ, ಒಂದು ರೀತಿಯ ನಾವೀನ್ಯತೆ ಅಥವಾ ಹೊಸ ಬದಲಾವಣೆ ಅನ್ನೋದನ್ನು ನಾವು ಮನಸ್ಸಲ್ಲಿಟ್ಕೊಳ್ಳೋಣ. ಇನ್ನೋವೇಷನ್ ಅಂದರೆ ಪ್ರತಿಯೊಬ್ಬರೂ ಕೂಡ ಒಂದು ಹೊಸ ಪ್ರಾಡಕ್ಟನ್ನೇ ಹೊರಗಡೆ ತರಬೇಕು ಅನ್ನೋದಲ್ಲ. ಇರೋದನ್ನು ನಾವು ಪ್ರಶ್ನಿಸಿ, ಅದು ನಮ್ಮ ದೈನಂದಿನ ಜೀವನದ ಯಾವುದೇ ಒಂದು ಕೆಲಸ ಆಗ್ಬೋದು, ಕಾರ್ಯ ಆಗ್ಬೋದು, ಅದನ್ನು ನಾವು ಒಂದು ರೀತಿಯಲ್ಲಿ ಸ್ಟ್ಯಾಟಸ್ ಕೋ ಅಂತ ಅಂದ್ಕೊಂಡು ಅದನ್ನು ಮಾಡ್ತಾ ಮಾಡ್ತಾ ಹೋಗೋದು. ಮತ್ತೊಂದು ರೀತಿಯಲ್ಲಿ ಆ ಸ್ಟ್ಯಾಟಸ್ ಕೋನ ಪ್ರಶ್ನೆ ಮಾಡಿಕೊಂಡು ಅದಕ್ಕೆ ಬೇರೆ ರೀತಿ ಏನಾದರೂ ಮಾಡ್ಬೋದಾ ಅನ್ನೋದು ಆ ಒಂದು ಮಾತು ಅಥವಾ ಆ ಒಂದು ಆಲೋಚನೆಯಿಂದ ಒಂದು ಹೊಸ ಒಂದು ಶೋಧ ಏನು ಆರಂಭ ಆಗತ್ತೆ, ಅದನ್ನು ನಾವು ಇನ್ನೋವೇಷನ್ ಅಂತ ಕರಿಬೋದು. ಈಗ ನಾವು ಭಾರತೀಯರು ಇನ್ನೊಬ್ಬರು ಹೇಳ್ಕೊಟ್ಟಿದ್ದನ್ನು ಮಾಡೋದಷ್ಟೇ ನಮ್ಮ ಕೆಲಸನ, ಅದರಲ್ಲೇ ನಾವು ನಿಸ್ಸೀಮರ, ಅಥವಾ ನಾವು ಭಾರತೀಯರು ನಮಗೆ ಏನು ಬೇಕೋ ಅದನ್ನು ಕಂಡುಕೊಂಡು ನಾವು ಅದರಲ್ಲಿ ಒಂದು ಹೊಸ ಹೊಸ ಸಾಧನೆಯನ್ನು ಅಥವಾ ಹೊಸ ಒಂದು ಕಲ್ಪನೆಯನ್ನು ನಾವು ಮಾಡ್ಕೋತೀವ ಅನ್ನೋದು ಇವತ್ತಿನ ಪ್ರಶ್ನೆ. ಈಗ ಒಂದು ಅಧ್ಯಯನದ ಪ್ರಕಾರ ಜಗತ್ತಿನ ಅತಿ ಇನ್ನೋವೇಟಿವ್ ದೇಶಗಳಲ್ಲಿ ಯಾವುದು ಅಂತ ಕೇಳಿದ್ರೆ ನಿಮಗೆ ಸ್ವಿಟ್ಜರ್ಲ್ಯಾಂಡ್ ಹೆಸರಿಗೆ ಬರ್ಬೋದು, ಸ್ವೀಡನ್ ಬರ್ಬೋದು, USA, South Korea, Singapore, United Kingdom, Finland, Netherland, Denmark, ಹೀಗೆ ಅನೇಕ ದೇಶಗಳ ಹೆಸರು ನಿಮಗೆ ಕೇಳುತ್ತೆ. ಇದರಲ್ಲಿ ಮುಂದುವರೆದ ದೇಶಗಳು ನಿಮ್ಮ ಕಣ್ಣಿಗೆ ಕಾಣ್ತವೆ. ಹೆಚ್ಚಿನ ಮಟ್ಟದವು ಯುರೋಪ್ನಲ್ಲಿ ಕಂಡು ಬರುತ್ತೆ. ಆನ್ the other hand, ಇತ್ತೀಚೆಗೆ ಈ ಒಂದು ಇನ್ನೋವೇಟಿವ್ ದೇಶಗಳ ಹೆಸರಿನಲ್ಲಿ ಚೈನಾದ ಹೆಸರು ಕೂಡ ಕೇಳಿಬರುತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಕಳೆದ ಒಂದು 5 ಅಥವಾ 10 ವರ್ಷಗಳಲ್ಲಿ ನೀವು ಗಮನಿಸಿದ್ರೆ ಚೈನಾದಲ್ಲಿ ಸಾಕಷ್ಟು ಪ್ರಾಡಕ್ಟ್ಗಳು ತಯಾರಾಗಿದ್ದಾವೆ. ಅದು ಹೇಗೆ ತಯಾರಾಯಿತು ಇಲ್ಲ ಅನ್ನೋದು ಇವತ್ತಿನ ಉದ್ದೇಶ ಅಲ್ಲ. ಅಮೇರಿಕಾ ಗೂಗಲ್ ಅಂತ ಒಂದು ಸರ್ಚ್ ಇಂಜಿನ್ ಹೊರಡಿಸಿದ್ರೆ, ಚೈನಾ ಬೈಡು ಅನ್ನೋ ಒಂದು ಸರ್ಚ್ ಇಂಜಿನ್ ಹೊರಡಿಸುತ್ತೆ. ಅಮೇರಿಕಾ ಒಂದು ಓಪನ್ AI ಅಂತ ಒಂದು ಏನು ಕೋಪೈಲಟ್ ಥರ ಚಾಟ್ ಕ್ರಿಯೇಟ್ ಮಾಡಿದ್ರೆ, ಚೈನಾ ಅದಕ್ಕೆ ಡೀಪ್ ಸೀಕ್ ಅಂತ ಮತ್ತೊಂದು ಕ್ರಿಯೇಟ್ ಮಾಡುತ್ತೆ. ಚೈನಾದ ಎಲ್ಲ ಆಂತರಿಕ ಕಮ್ಯುನಿಕೇಷನ್ಗಳಿಗೆ ಅವ್ರದ್ದೇ ಒಂದು ವಿ ಚಾಟ್ ಅಂತ ಒಂದು ವ್ಯವಸ್ಥೆ ಇದೆ. ಆದರೆ ಆನ್ the other hand ನಾವು ಭಾರತದ ವಿಚಾರಕ್ಕೆ ಬಂದರೆ ಆ ರೀತಿ ಇಲ್ಲ. ಹೆಚ್ಚಿನ ಮಟ್ಟದ ಆಂತರಿಕ ಸಂವಹನ, ಕಮ್ಯುನಿಕೇಷನ್, ಇಮೇಲ್ ಇರ್ಬೋದು, ಚಾಟ್ ಇರ್ಬೋದು, ಮತ್ತು ಯಾವುದೇ ಒಂದು ವಿಧಾನ ಇರ್ಬೋದು, ಫೋನ್ ಹಾರ್ಡ್ವೇರ್ ಇರ್ಬೋದು, ಫೋನ್ ಸಾಫ್ಟ್ವೇರ್ ಇರ್ಬೋದು, ಆ್ಯಪ್ಸ್ ಇರ್ಬೋದು, ಇವೆಲ್ಲವಕ್ಕೂ ಕೂಡ ಭಾರತ ಬೇರೆ ದೇಶದ ಮೇಲೆ ಅವಲಂಬಿತಗೊಂಡಿದೆ. ಆನ್ the other hand China ಅದು ತನ್ನದೇ ಆದ ಒಂದು ಆಂತರಿಕವಾದ ಒಂದು ಪ್ರಾಡಕ್ಟ್ಗಳನ್ನು ಹುಟ್ಟುಹಾಕ್ಕೊಂಡಿದೆ. ಈಗ ಯಾವ್ಯಾವುದೋ ದೇಶಕ್ಕೆ ಅದರ ಆಂತರಿಕ ಸ್ಟ್ರಗಲ್ಗಳು ಎಷ್ಟೇ ಇರಲಿ, ಈ ದೇಶಗಳಿಗೆ ಯಾವತ್ತು ಸ್ವಾತಂತ್ರ್ಯ ಬಂತು, ಅವು ಎಷ್ಟು ಹಳೆಯವು ಹೊಸವು ಅನ್ನೋದಲ್ಲ, ಈ ದೇಶ ಎಷ್ಟು ದೊಡ್ಡದು ಎಷ್ಟು ಚಿಕ್ಕದು ಅನ್ನೋದು ಮುಖ್ಯ ಅಲ್ಲ. ಆದರೆ ತಾವು ಇರೋ ಒಂದು ನೆಲೆಯಲ್ಲಿ, ತಮಗಿರೋ ಒಂದು ಲಿಮಿಟೇಷನ್ನಲ್ಲಿ ಹೊಸದೊಂದನ್ನು ಹುಡುಕಿ ಯಾವುದೋ ಒಂದು ಏರಿಯಾದಲ್ಲಿ ಅವು ಯಶಸ್ವಿಗೊಳ್ತಾವಲ್ಲ, ಅದು ಬಹಳ ಮುಖ್ಯ ಅನ್ನೋದು ನನ್ನ ಅನಿಸಿಕೆ. ಈಗ ಚೈನಾದಂತಹ ದೇಶನೇ ತಗೊಂಡ್ರೆ ಅಲ್ಲಿ ಸರ್ಕಾರ ಇನ್ನೋವೇಷನ್ಗೆ ಪ್ರಾಶಸ್ತ್ಯ ಕೊಟ್ಟಿರ್ಬೋದು, ಒತ್ತು ಕೊಟ್ಟಿರ್ಬೋದು, ಅಥವಾ ಅದಕ್ಕೆ ಪ್ರೆಷರ್ ಹಾಕಿರ್ಬೋದು. ನಾವು ಹೊರಗಿನಿಂದ ಯಾವುದೇ ಒಂದು ಟೆಕ್ನಾಲಜಿನ ಆಮದು ಮಾಡಿಕೊಳ್ಳಲ್ಲ ಅನ್ನೋ ಒಂದೇ ಒಂದು ಮಾತನ್ನು ಮೂಲ ಮಂತ್ರ ಅಂತ ಮಾಡಿಕೊಂಡು ಅಲ್ಲಿ ಇನ್ನೋವೇಷನ್ಗೆ ಪ್ರೋತ್ಸಾಹ ಕೊಟ್ಟಿರ್ಬೋದು. ಅದೇನೇ ಇರಲಿ, ಚೈನಾದ ಒಂದು ಬೆಳವಣಿಗೆ ಅದು ಕಳೆದ 10-15 ವರ್ಷದಲ್ಲಿ ಈ ಟೆಕ್ನಿಕಲ್ ಹಂತದಲ್ಲಿ ಬಹಳ ಮುಖ್ಯ ಅನ್ನೋದು ನಾನು ಕಂಡುಕೊಂಡಿರೋ ಸತ್ಯ. ಇಲ್ಲ ಅಂತಂದರೆ ಈ ಇನ್ನೋವೇಷನ್ ಅನ್ನೋ ಸೈಕಲ್ನಲ್ಲಿ 10ನೇ ಸ್ಥಾನದಲ್ಲಿ ಅವರು ಕಂಪೀಟ್ ಮಾಡೋಕ್ಕೆ ಸಾಧ್ಯನೇ ಇರ್ತಿರಲಿಲ್ಲ. ಹಾಗೆ ಯುನೈಟೆಡ್ ಸ್ಟೇಟ್ಸಲ್ಲೂ ಕೂಡ ನಿಮಗೆ ಇಲ್ಲಿನ ಒಂದು ಅಧ್ಯಯನ ವ್ಯವಸ್ಥೆ ಅಥವಾ ಒಂದು high school education, college education ಅಂತ ನೋಡಿದ್ರೆ On one hand, you have a lot of institutions, ತುಂಬ ಒಳ್ಳೊಳ್ಳೆ ಇನ್ಸ್ಟಿಟ್ಯೂಷನ್ಸ್ ಇದೆ, ಅಲ್ಲಿ ಸಾಕಷ್ಟು ರಿಸರ್ಚ್ ನಡೆಯುತ್ತೆ. ಅವುಗಳಿಗೆ ಇಲ್ಲಿನ ಡೋನರ್ ಬೇಸ್ಡ್ ವ್ಯವಸ್ಥೆಯಿಂದ ಫಂಡಿಂಗ್ ಆಗ್ಬೋದು, ಅಥವಾ ಸರ್ಕಾರಿ ಸ್ವಾಮ್ಯದ ಫಂಡಿಂಗ್ ಆಗ್ಬೋದು, ಅಥವಾ ಆಂತರಿಕವಾದ ಫಂಡಿಂಗ್ ಇರ್ಬೋದು. ಯುನೈಟೆಡ್ ಸ್ಟೇಟ್ಸಲ್ಲಿ ಯಾವಾಗಲೂ ಕೂಡ ಒಂದಲ್ಲ ಒಂದು ರೀತಿ ರಿಸರ್ಚ್ ನಡೀತಾ ಇರುತ್ತೆ. ನಿಮಗೆ ಈ ಓಪನ್ AI ಅಥವಾ ಈ ಫೇಸ್ಬುಕ್ ಅಥವಾ ಮೆಟಾ ಅಥವಾ ಗೂಗಲ್ ಸರ್ಚ್ ಇಂಜಿನ್, ಈ ಯಾವುದೇ ರೀತಿಯ ಒಂದು ಸಾಫ್ಟ್ವೇರ್ ಪ್ರಾಡಕ್ಟ್ಗಳನ್ನು ನೋಡಿದ್ರೆ ಅಥವಾ ಯಾವುದೇ ಒಂದು ಹಾರ್ಡ್ವೇರ್ ಪ್ರಾಡಕ್ಟ್ ನೋಡಿದ್ರೆ, ಈವನ್ ಎಲೆಕ್ಟ್ರಿಕ್ ಕಾರ್ಗಳನ್ನು ನೋಡಿದ್ರೆ, ಸಾಕಷ್ಟು ಉದ್ಯಮಗಳಲ್ಲಿ ಒಂದು ಈ ಇನ್ನೋವೇಷನ್ ನಿಮ್ಮ ಕಣ್ಣಿಗೆ ಕಂಡು ಬರುತ್ತೆ. ಇಬ್ಬರು ಮೂರು ಜನ ಹೈಸ್ಕೂಲ್ ಅಥವಾ ಕಾಲೇಜ್ ಮಕ್ಕಳು ಸೇರಿ they can create an innovative product and they can be successful in the world market. They can attract capitalistic investment and then they become what they can become. ಈಗ ಯೂಟ್ಯೂಬ್ ಆಗಲಿ, ವಾಟ್ಸ್ಯಾಪ್ ಆಗಲಿ, ನಾವು ಅದನ್ನು ಪ್ರತಿದಿನ ಏನು ಬಳಸ್ತೀವಿ, ಒನ್ಸ್ ಅಪಾನ್ ಎ ಟೈಮ್ ಅವೆಲ್ಲವೂ ಕೂಡ ಹಾಗೆ ಒಂದು ಇನ್ನೋವೇಟಿವ್ ಯೂಸ್ ಕೇಸಾಗಿ ಕಾಲೇಜ್ ಡಾರ್ಮ್ಗಳಲ್ಲಿ ಹುಟ್ಟಿದ್ದಲ್ವಾ? ಅದೇ ರೀತಿ ಫೆಡೆಕ್ಸ್ ಅನ್ನೋದು ಕೂಡ ಒಂದು ಕಾಲದಲ್ಲಿ it was some students use case. So ಅದು ಬಹಳ ಮುಖ್ಯವಾಗಿ ಕಾಣುತ್ತೆ. ಸಮಯದಿಂದ ಸಮಯಕ್ಕೆ ಇಲ್ಲಿನ ಒಂದು ಎಕಾನಮಿ, ಅದ್ರ ಜೊತೆಗೆ ಒಂದು ಇನೋವೇಷನನ್ನು ಪೂರೈಸೋ ಒಂದು ವಾತಾವರಣ ಏನಿದೆ, ಅದು ಪ್ರತಿಯೊಂದನ್ನು ಕೂಡ ಸ್ಟ್ಯಾಟಸ್ ಕೋ ಆಗಿ ಇರೋದಕ್ಕೆ ಬಿಡಲ್ಲ. You will always have an opportunity to challenge. So ನಾನು ಮೊದಲು ಟೈಟಲ್ನಲ್ಲಿ ಹೇಳ್ತಾ ಒಂದು ಸೈಕಲಾಜಿಕಲ್ ಸೇಫ್ಟಿ ಅಥವಾ ಸೈಕಲಾಜಿಕಲ್ ಭಯ ಅನ್ನೋ ಒಂದು ಮಾತನ್ನು ನಾನು ಹೇಳಿದ್ದೆ. ಇಲ್ಲಿ ಏನಾಗುತ್ತೆ, ನಾವೆಲ್ಲ ನಾವು ಭಾರತದಲ್ಲಿ ಹೇಗೆ ಬೆಳ್ಕೊಂಬಂದ್ವಿ ಅಂತ ಒಂದು ಸರಿ ಗಮನಿಸಿದ್ರೆ, ಇದು ಹಲವಾರು ದಶಕಗಳ ಹಿಂದೆ, ಈಗ ಹಾಗಿದೆ ಅಂತ ನಾನು ಹೇಳ್ತಾ ಇಲ್ಲ. ನಾವು ಬೆಳೆದುಕೊಂಡ ಬಂದ ಒಂದು ವಾತಾವರಣದಲ್ಲಿ ನಮಗೆ ಯಾವಾಗಲೂ ಒಂದು ಹೆದರಿಕೆ ಇರ್ತಾ ಇತ್ತು. ಅದನ್ನು ಸೈಕಾಲಜಿಕಲ್ ಹೆದರಿಕೆ ಅನ್ಬೋದು ಅಥವಾ ಸೈದ್ಧಾಂತಿಕವಾಗಿ ಹೆದರಿಕೆ ಅನ್ಬೋದು. ನಮ್ಮನ್ನು ಒಂದು ರೀತಿಯಲ್ಲಿ ಯಾವಾಗಲೂ ನಾವು ಹೆದರಿಕೆಯಲ್ಲೇ ಬೆಳೆದು ಬಂದ್ವಿ ಅಂತ ಹೇಳ್ಬೋದು. ಅದು ಆ ಹೆದರಿಕೆ ಅನ್ನೋದು ದೊಡ್ಡವರಿಗೆ ನಾವು ಕೊಡೋ ಗೌರವ ಅನ್ನೋ ರೀತಿಯಲ್ಲಿ ಕೆಲವೊಂದು ಟೈಮ್ ಅಭಿವ್ಯಕ್ತ ಆಗ್ತಾ ಇತ್ತು. ಆ ಹೆದರಿಕೆ ಅನ್ನೋದು ಕೆಲವೊಂದು ಟೈಮ್ ನಾವು ಸ್ಟ್ಯಾಟಸ್ ಕೋನ ಚಾಲೆಂಜೇ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಒಂದು ಅಭಿವ್ಯಕ್ತ ಬರ್ತಾ ಇತ್ತು. ಆಮೇಲೆ ಇನ್ನೊಂದು ಸಾರಿ something that we cannot question ಅನ್ನೋದು ಕೂಡ ರಿಜಿಡ್ ಆಗಿರ್ತಾ ಇತ್ತು. ಈ ಒಂದು ಕಾನ್ಸೆಪ್ಟಲ್ಲಿ ಏನಾಯಿತು, ನಮಗೆ ಒಂದು ರೀತಿ ಒಂದು ಕುರುಡುತನ ಆವರಿಸ್ತು. So we are afraid of asking questions, we are afraid of questioning the status quo, and we are afraid of challenging what is currently running ಅಂತ ಯೋಚನೆ ಮಾಡಿದಾಗ ಅದು ಒಂದು ರೀತಿಯ ಈ ದಾರ್ಶನಿಕತೆ ಹೋಗಿ ಅದ್ರ ಬದಲು ಕುರುಡುತನ ಹುಟ್ಟುತ್ತೆ. ಆವಾಗ ನಿಮ್ಗೇನಾಗುತ್ತೆ, ನಾವು We don't think we are open at that time. So ನಾವು ಒಂಥರ ಕ್ಲೋಸ್ಡ್ ಎಂಡ್ ಆಗಿ ನಮಗೇನು ಹೇಳ್ಕೊಟ್ಟಿರ್ತಾರೆ ಅದನ್ನು ಮಾಡ್ತೀವಿ. ಸೊ ನಾವು ಯಾವತ್ತೂ ಕೂಡ ನಾವು ತರಗತಿಗಳಲ್ಲಾಗಲಿ ಅಥವಾ ನಾವು ಯಾವತ್ತೂ ಒಂದು ಸಮಾಜದಲ್ಲಾಗಲಿ ಒಂದು ಮೌಲ್ಯವನ್ನು ಪ್ರಶ್ನೆ ಮಾಡಿ ಅದರ ಹಿಂದೆ ಮತ್ತು ಮುಂದೆ ಸೈದ್ಧಾಂತಿಕವಾದ ಚರ್ಚೆನ ನಾವು ಮಾಡಲೇ ಇಲ್ಲ ಎಲ್ಲೂ ಆಗಿನ ಕಾಲದಲ್ಲಿ. ಈಗ hopefully that is happening more and more often ಅಂತ ಅಂದ್ಕೋತೇನೆ. ಈ ಒಂದು ಸೈದ್ಧಾಂತಿಕವಾದ ಚರ್ಚೆ, ಒಂದು openness to question the status quo ಏನಿದೆ, ನನ್ನ ಅಭಿಪ್ರಾಯದಲ್ಲಿ this is where the experimentation comes with failure. ಆ ಫೇಲ್ಯೂರಿಂದನೇ ಹೆಚ್ಚೆಚ್ಚು ಇನ್ನೋವೇಷನ್ಗಳು ಹುಟ್ಟೋದು ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ನಾವು ಯಾವುದಕ್ಕೆ ಹೆದರ್ತಾ ಇದ್ವಿ? ಮೊದಲು ಇರೋದನ್ನು ಚಾಲೆಂಜ್ ಮಾಡೋಕ್ಕೆ ಹೆದರ್ತಾ ಇದ್ವಿ. ಅಕಸ್ಮಾತ್ ಅದನ್ನು ಚಾಲೆಂಜ್ ಮಾಡಿದ್ರೂ ಕೂಡ ಅದು ಎಲ್ಲಿ ಫೇಲ್ ಆಗುತ್ತೋ ಅನ್ನೋ ಒಂದು ಭಯ ನಮ್ಮ ಹಿಂದೆ ಯಾವಾಗಲೂ ಇರೋದು. ಆ ಭಯ ನಮ್ಮ ಎಲ್ಲ ಕ್ರಿಯೇಟಿವ್ ಐಡಿಯಾಗಳನ್ನು, ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಲನ್ನು ಅದುಮಿಕೊಂಡು ಹತ್ತಿಕ್ಕಿ it just made us who we are today. ಆ ಒಂದು ಭಯವೇ ನಮಗೆ ಒಂದು ಹೊಸತನ್ನು ಪ್ರಯೋಗ ಮಾಡದೇ ಇರೋ ಹಾಗೆ ಮಾಡ್ತೇನೋ ಅನ್ನೋದು ನನ್ನ ಅನಿಸಿಕೆ. ಈ ಥರ ಒಂದು 10, 20, 30 ವರ್ಷಗಳ ಕಾಲ ಆದಾಗ ಏನಾಗುತ್ತೆ, ನಾವು ಇರೋದನ್ನು ಚಾಲೆಂಜ್ ಮಾಡೋದು ಇರಲಿ, ಏನಾದರೂ ಹೆಚ್ಚು ಕಡಿಮೆ ಆದರೆ ಅದ್ರ ಬಗ್ಗೆ ಮಾತಾಡೋದಕ್ಕೂ ಹೆದರ್ತಾ ಇದ್ವಿ. Something that we are unable to talk ಅಂತ ಅಲ್ಲ, something we want to avoid talking about ಅಂತ. These are the hard conversations, right? ಒಂದು ನೀವು ಎಲ್ಲಿ ನಿಮಗೆ ಘರ್ಷಣೆ ಇರೋದಿಲ್ವೋ, ಅಲ್ಲಿ ಸಂಘರ್ಷ ಇರೋದಿಲ್ವೋ, ಅಲ್ಲಿ ಕಲಿಯೋದಾದರೂ ಏನು? There is no spark in that ಅನ್ನೋದು ನನ್ನ ಮಾತಿನ ಒಂದು ಅನಿಸಿಕೆ ಇವತ್ತು. ಸೊ ಈಗ ಹೋಪ್ಫುಲಿ that's changed. ಈಗ ನಾವೆಲ್ಲರೂ ಕೂಡ ಏನು ಮಾಡ್ತಾಯಿದ್ವಿ, we studied so many subjects. ಆ ಸಬ್ಜೆಕ್ಟ್ಸ್ಗಳನ್ನು ನಾವು ಊರು ಹೊಡಿತಿದ್ವೋ ಅಥವಾ ಮತ್ತೊಂದು ರೀತಿಯಲ್ಲಿ ನೋಡ್ತಾ ಇದ್ವೋ, we stayed more on getting the highest marks in the class. ಕೆಲವರು ಪಾಸ್ ಆಗಬೇಕು ಅಂತ ಕಷ್ಟಪಡ್ತಾ ಇದ್ರು, ಕೆಲವರು we want to be the number one ಅಂತ ಅಂದ್ಕೋತಾ ಇದ್ರು. ಆದರೆ ಆನ್ the other hand ನಾವು ಆ ಸಬ್ಜೆಕ್ಟಿನ ಹಿಂದೆ ಹೋಗಿ ಅದಕ್ಕೆ ನಾವು ಏನು ಬದಲಾಯಿಸ್ಬೋದು, ಅದರಲ್ಲಿ ಏನಾದರೂ ಒಂದನ್ನು ಕಡಿಮೆ ಮಾಡ್ಬೋದಾ, ಹೆಚ್ಚು ಮಾಡ್ಬೋದಾ ಅಂತ ನಾವು ಯಾವತ್ತೂ ಎಲ್ಲೂ ಯೋಚನೆ ಮಾಡಲೇ ಇಲ್ಲ. ಈಗ ನಿಮಗೆ ಹಳೆಯ ಒಂದು ಭಾರತದ ಪುರಾತನ ಪರಂಪರೆಯಲ್ಲಿ ಎಷ್ಟೋ ಒಂದು ಇನ್ನೋವೇಷನ್ಗಳು ಬಂತು, ಏನೇನೆಲ್ಲ ಮಾಡಿದರು ಆಗಿನ ಸೈಂಟಿಸ್ಟ್ಗಳು, ವಿಜ್ಞಾನಿಗಳು, ಋಷಿಗಳು ಅಂತ ನಾವು ಕೇಳ್ಪಡ್ತೀವಲ್ವ, ಅದೆಲ್ಲ ಈಗ ಮತ್ತು ಆಧುನಿಕ ಭಾರತದಲ್ಲಿ ಯಾಕೆ ಕಣ್ಣಿಗೆ ಕಾಣೋದಿಲ್ಲ? ಇಡೀ ಪ್ರಪಂಚವೇ ಭೂಮಿಯನ್ನು ಚಪ್ಪಟೆ ಇದೆ ಅಂತ ನೋಡೋ ಕಾಲದಲ್ಲಿ ಭಾರತೀಯರು ತಾನೇ ಭೂಗೋಳ ಅಂತ ಒಂದು ಪದಾನ ಹುಟ್ಟಿಸಿದ್ದು. ಇಡೀ ಪ್ರಪಂಚವೇ ನಿಬ್ಬೆರಗಾಗಿ ನೋಡುವಂತೆ ನಾವು ಪ್ರತಿಯೊಂದು ಸೂರ್ಯಗ್ರಹಣನ, ಚಂದ್ರಗ್ರಹಣನ ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡಿದ್ದು.
ಅಷ್ಟೆಲ್ಲ ಒಂದು ಗಣಿತ, ತಂತ್ರಜ್ಞಾನ, ವೈಜ್ಞಾನಿಕವಾದ ತಿಳುವಳಿಕೆ ಇದ್ದ ನಮ್ಮ ಹಿರಿಯರ ಒಂದು ಬಳುವಳಿ ನಮಗೇನಿತ್ತು, ಅದೇಕೆ ಕ್ರಮೇಣ ಕುಂಠಿತವಾಯಿತು? ಸೊ ನಮ್ಮಲ್ಲಿ ಯಾಕೆ ಆ ಇನ್ನೋವೇಷನ್ ಹೋಗಿ ಅದ್ರ ಜಾಗದಲ್ಲಿ ಹೆದರಿಕೆ ಆವರಿಸ್ತು? So these are the things I want to kind of ask today and see if you have any better answer to this. So ನಾನು ಓದ್ತಾ ಇದ್ದೆ ಒಂದು ಕಡೆ, ಈ ಹೆದರಿಕೆ ಏನಿದೆ ಅದು ಒಂದು ರೀತಿಯ ಜ್ಞಾನದ ಆರಂಭವಾಗಬೇಕು. ಆ ಹೆದರಿಕೆ ಅನ್ನೋದೇನು, it has to kind of prompt you to create something new. On the other hand, ನಮಗಿದ್ದ ಹೆದರಿಕೆಗಳು ಏನಿತ್ತು ಅಂದರೆ, ಓ, ನಾವು ಇದನ್ನು ಹೇಳಿದ್ರೆ ನಮಗೇನೋ ತೊಂದರೆ ಆಗಿಬಿಡುತ್ತೆ, ನಾವು ಇದನ್ನು ಪ್ರಶ್ನಿಸಿದ್ರೆ ನಮಗೇನೋ ಕಷ್ಟ ಬರುತ್ತೆ ಅನ್ನೋ ರೀತಿಯಲ್ಲಿ ಆ ಹೆದರಿಕೆ ಇತ್ತು. ಆ ಒಂದು ಭಯ ಅಥವಾ ಒಂದು ಸೈಕಲಾಜಿಕಲ್ ಫಿಯರ್ ಫ್ಯಾಕ್ಟರ್ ಏನಿತ್ತು, I think that caused most of us to become cookie cutter engineers ಅಂತ ಅನ್ನೋದು ನನ್ನ ಅನಿಸಿಕೆ. It doesn't apply to everybody in every generation, but I am strongly believing that's what happen to us in my generation ಅಂತ. ಆದರೆ ಈಗ ಆ ಬದಲಾವಣೆ ಆಗಬೇಕು. ಪ್ರತಿಯೊಂದನ್ನು ಕೂಡ hopefully people question and then people try to be innovative. ಈಗ ಕಳೆದ ಒಂದು 2-3 ವರ್ಷದಲ್ಲೇ ನೀವು ಭಾರತದ ಒಂದು ಇನ್ನೋವೇಷನ್ ರ್ಯಾಂಕನ್ನು ನೋಡಿದ್ರೆ, 2020ರಲ್ಲಿ we were at number 38. ಆದರೆ today coming close to like 20 ಅಂತ ಅಂದ್ಕೋತೀನಿ. Hopefully one day will be on the top of the list ಅನ್ನೋದು ಇವತ್ತಿನ ಮಾತಿನ ಆಶಯ.